2010 ಜುಲೈನಲ್ಲಿ ಸದನಕ್ಕೆ ಅವರು ತಪ್ಪು ಸಂದೇಶ ಕೊಡೋದು ಮುಖ್ಯಮಂತ್ರಿಗಳು ಬೇಡ.
ಓಕೆ.
ಅವ್ರು ಪಾದಯಾತ್ರೆ ಮಾಡಿದ್ದಕ್ಕೆ Santosh Lad mines Supreme Court cancel ಮಾಡಿ ನಾಚಿಕೆ ಇಲ್ದಂಗೆ ಇವತ್ತು ಅವನ್ನ ಈ ಸದನದಲ್ಲಿ ಮಂತ್ರಿಯಾಗಿ ಇಟ್ಕೊಂಡಿದ್ದಾರಲ್ಲ, ಅದಕ್ಕೆ ಅವ್ರು ನಾಚಿಕೆ ಪಡ್ತಾರೆ.
ಏನ್ ಮಾತ, ಯಾವ್ಯಾವ ಸಂಬಂಧ ಇದಕ್ಕೆಲ್ಲ, ಏನೆಲ್ಲ ಅದಕ್ಕೆ?
ಅಲ್ಲ, ಅಲ್ಲ, ಏ ದಿನೇಶ್, ಅಲ್ಲ, ಒಂದ್ ಮಾತು ಹೇಳ್ತಾ ಇದ್ದೀನಿ. ಅಲ್ಲ, ಮೈನಿಂಗ್ ಸುಪ್ರೀಂ ಕೋರ್ಟ್ ಕ್ಯಾನ್ಸಲ್ ಮಾಡ್ಬಿಟ್ರು.
ನಿಮ್ಗೆ ಮಾನ ಮರ್ಯಾದೆ ಇದೆಯೇನ್ರಿ? ನಿಮಗ್ ಮಾನ ಮರ್ಯಾದೆ ಇದೆಯಾ?
ಅಲ್ಲ, ಸುಪ್ರೀಂ ಕೋರ್ಟ್ ಸಂತೋಷ್ ಲಾಡ್ ಅವ್ರ ಮೈನ್ಸ್ ನಿಮ್ ಪಾದಯಾತ್ರೆ ಕ್ಯಾನ್ಸಲ್ ಆಗಿ ಮತ್ತೆ ಅವ್ರನ್ನ ಮಂತ್ರಿ.
ನಿಮಗ್ ಮಾನ ಮರ್ಯಾದೆ ಇದೆಯಾ? ನಿಮಗ್ ಬಂದಿಲ್ಲ.
ಈ ಸನ್ನಿವೇಶ ಬೇರೆ
ಅದೇ ನೀವು ಮಾತಾಡಿದೆಲ್ಲ ಸರಿ, ಮರ್ತೋಗುತ್ತೆ, ಇದೆಲ್ಲ ಸರಿ.
ಸನ್ನಿವೇಶ. ಈಗ ಇವತ್ತು ಸನ್ನಿವೇಶ, ಅವತ್ತಿನ ಸನ್ನಿವೇಶ 2011ರಲ್ಲಿ ನಾನು ಆಗ ಪಾದಯಾತ್ರೆ ಮಾಡಿದ್ದೆ. ಏ ಕೇಳಪ್ಪ ಇಲ್ಲಿ, ಅದಕ್ಕೆ ನೀವಿದ್ದ
ಇದ್ರು.
ಪಾದಯಾತ್ರೆ ಮಾಡಿ ನೀವು
ನಾವಿದ್ದೋ ಸರ್, ನಾವಿದ್ದೋ, ನಾವು ಇದ್ದೋ ಸರ್, ಅವ್ರ ಪಾದಯಾತ್ರೆ ನಾವು ಇದ್ದೋ ಅವತ್ತು 2011ರಲ್ಲಿ.
ನೀವ್ ಇರ್ಲಿಲ್ಲ, ಕೂತ್ಕೊಳ್ರಿ. ನಾನು ಪಾದಯಾತ್ರೆ ಮಾಡಿದ್ದೆ ಅವತ್ತು. ಫಸ್ಟ್ ಇವರ ಲೋಕಾಯುಕ್ತ ಅವರು ವರದಿ ಕೊಟ್ಟಿದ್ರು. ಕೇಳಪ್ಪ ಇಲ್ಲಿ, ಬಹಳ ಮೈನಿಂಗ್ನಲ್ಲಿ ಬಹಳ ಭ್ರಷ್ಟಾಚಾರ ನಡೆದಿದೆ ಅಂತ ಮೈನಿಂಗ್ ಇದು ಕೊಟ್ಟಿದ್ರು. ಅವತ್ತು ನಾನು ಪಾದಯಾತ್ರೆ ಮಾಡಕ್ ಹೋದೆ. ಇದನ್ನು ನಿಲುವಳಿ ಸೂಚನೆ ಮೂಲಕ ಒಂದು ಇಲ್ಲಿ ವಿಷಯ ಪ್ರಸ್ತಾಪ ಮಾಡಿದ್ದೆ. ಯಾವುದ್ರ ಬಗ್ಗೆ? ಗವರ್ನರ್ I mean Santosh ಹೆಗ್ಡೆಯವರು ಒಂದು ವರದಿ ಕೊಟ್ಟಿದ್ರು, ಲೋಕಾಯುಕ್ತರಾಗಿ ಅವರು ಒಂದು ವರದಿ ಕೊಟ್ಟಿದ್ರು.
ಲೋಕ
ಆ ವರದಿ ಮೇಲೆ ಇಲ್ಲಿ ಚರ್ಚೆ ಆಗಿತ್ತು, ಇದೇ ಸದನದಲ್ಲಿ ನಾನು ಚರ್ಚೆ ಆಗಿದ್ದೆ. ಆಗ ನಾನು ಇದು ಭ್ರಷ್ಟ ಸರ್ಕಾರ, ಲೋಕಾಯುಕ್ತರು ಏನಂತ ಹೇಳಿದ್ರು ಅಂತಂದ್ರೆ, ಬಳ್ಳಾರಿ
ಸರ್, ಮತ್ತೆ ಸದನ ತಪ್ಪು ನಿಮ್ಗೆ ಅವರು ಕೇಳಿ ಅವ್ರನ್ನ, ನೀವು ಅವಾಗ ಪಾದಯಾತ್ರೆನೇ ಮಾಡಿರ್ಲಿಲ್ಲ, ಪಾದಯಾತ್ರೆನೇ ಮಾಡಿರ್ಲಿಲ್ಲ.
ಏನಂತ
ಇದು ಯಾರು ಸರ್
ಸಿಚುಯೇಷನ್ ಡಿಫರೆಂಟ್. ಅವತ್ತಿನ ಸಿಚುಯೇಷನ್ ಏನು?
ಆಗಿರ್ಲಿಲ್ಲ. ಇಲ್ಲ ಸರ್, ತಿರುಗಿ ಮತ್ತೆ ತೆಗ್ಸಾಕಿ ರೆಕಾರ್ಡ್ ಅಲ್ಲಿ ಪಾದಯಾತ್ರೆ ಈಗ
ಅವತ್ತು ಈ ಸರ್ಕಾರಕ್ಕೆ, ಬಿಜೆಪಿ ಸರ್ಕಾರಕ್ಕೆ ಭ್ರಷ್ಟ ಸರ್ಕಾರ. ನಾನು ಹೇಳಿದ್ದಲ್ಲ, ಸಂತೋಷ್ ಲಾಡ್ ಅವರು ಹೇಳಿದ್ರು 2011 ಜನವರಿ.
ಇಲ್ಲ. ಸಿಕ್ಕಾಕೊಂಡ್ರು, ತಿರ್ಗಾ ಸಿಕ್ಕಾಕೊಂಡ್ರು. ಅವ್ರು ಹೇಳಿದ್ದಾರೆ, ನಾನು ಪಾದಯಾತ್ರೆ ಮಾಡಿದ್ದೆ, ಪಾದಯಾತ್ರೆ ಮಾಡಿದ್ದೆ ಅಂತ ಹೇಳಿದ್ದಾರೆ.
ಅದೇ ಸರ್, ಇಲ್ಲಿ ವರದಿ ಬಂದಿತ್ತು. ಆ ವರದಿ ಮೇಲೆ ಹೇಳಿದ್ದದು.
ಆಯ್ತು, ಇದೆಲ್ಲ
ಪಾದಯಾತ್ರೆನೇ ಮಾಡಿಲ್ಲ.
ಆ ವರದಿ ಆಧಾರದ ಮೇಲೆ ನಾನು ಪಾದಯಾತ್ರೆ ಮಾಡಿದ್ದೆ.
ಏನಾದ್ರೊಂದು ಪ್ರಯೋಜನ ಉಂಟು ಚರ್ಚೆಯಲ್ಲಿ? ಏನಾದ್ರೂ ಚರ್ಚೆ ಮಾಡಿ ನಿಮ್ಮ
2010ರಲ್ಲ ಪಾದಯಾತ್ರೆ ಮಾಡಿದ್ದು,
ಒಂದನ್ನು ಬಗ್ಗೆ ಕಂಟಿನ್ಯೂ ಮಾಡಿ. ಇದು ಏನ್ ನಡೀತದೆ ಇದು?
ಒಂದು ನೀವೇ ಹೇಳ್ಬಿಟ್ರೆ ಆಯ್ತು, ಸದನದಲ್ಲಿ ನಡೀತಲ್ಲ ಅದೆಲ್ಲ ಒಳ್ಳೇದಲ್ಲ,
ಯಾವ್ದೊಂದು
ಅದಕ್ಕಿಂತ ಮುಂಚಿತವಾಗಿ.
ನಾನು ಹೇಳ್ತೇನಲ್ಲ ರೂಲಿಂಗ್ ಕೊಡುವಾಗ
ಅದಕ್ಕೆ ವಿಷಾದ ವ್ಯಕ್ತ ಮಾಡ್ತೀನಿ ಅಂತ ತಾವ್ ಹೇಳ್ಬಿಟ್ರು ಮುಗ್ದೋಯ್ತು.
ಅಲ್ಲ, ಅದು ಅಲ್ಲ, ನಾವು
ಅದರಿಂದ ಆ ಸಿಚುಯೇಷನ್ನೇ ಬೇರೆ, ಈ ಸಿಚುಯೇಷನ್ನೇ ಬೇರೆ.
ವಿಷಾದ ಎಲ್ಲ ಆಗಿರೋ ಘಟನೆ ಬಗ್ಗೆ ಅಷ್ಟೇ.
ಇದಕ್ಕೂ ಅದಕ್ಕೂ ಹೋಲಿಕೆ ಮಾಡಕ್ಕಾಗಲ್ಲ.
ಟೆನ್ನಲ್ಲಿ ಇದಾಗಿರೋದು ಯಾವಾಗ?
ಮುಂದುವರಿಸಿ.
ಆಯ್ತು, ಅಷ್ಟು ಪ್ರತಿಪಕ್ಷ ನಾಯಕರೇ ನಿಮ್ಮ ಭಾಷಣ ಮುಂದುವರಿಸಿ.
ಸರ್, ಸಭಾಧ್ಯಕ್ಷರೇ, ಅವರು ಪಾದಯಾತ್ರೆ ಮಾಡಿದ್ದು 2010 ಜುಲೈಯಲ್ಲಿ. 2010 ಜುಲೈನಲ್ಲಿ ಸದನಕ್ಕೆ ಅವರು ತಪ್ಪು ಸಂದೇಶ ಕೊಡೋದು ಮುಖ್ಯಮಂತ್ರಿಗಳು ಬೇಡ.
ಓಕೆ.
ಅವ್ರು ಪಾದಯಾತ್ರೆ ಮಾಡಿದ್ದಕ್ಕೆ Santosh Lad mines supreme court cancel ಮಾಡಿ ನಾಚಿಕೆ ಇಲ್ದಂಗೆ ಇವತ್ತು ಅವನ್ನ ಈ ಸದನದಲ್ಲಿ ಮಂತ್ರಿಯಾಗಿ ಇಟ್ಕೊಂಡಿದ್ದಾರಲ್ಲ, ಅದಕ್ಕೆ ಅವ್ರು ನಾಚಿಕೆ ಪಡ್ತಾರೆ.
ಏನ್ ಮಾತ, ಯಾವ ಸಂಬಂಧ ಇದಕ್ಕೆಲ್ಲ, ಏನೆಲ್ಲ ಅದಕ್ಕೆ?
ಅಲ್ಲ, ಅಲ್ಲ, ಏ ದಿನೇಶ್, ಅಲ್ಲ, ಒಂದ್ ಮಾತು ಹೇಳ್ತಾ ಇದ್ದೀನಿ.
ನೀವು
ಅಲ್ಲ, ಮೈನಿಂಗ್ ಸುಪ್ರೀಂ ಕೋರ್ಟೇ ಕ್ಯಾನ್ಸಲ್ ಮಾಡ್ಬಿಟ್ರು.
ನಿಮ್ಗೆ ಮಾನ ಮರ್ಯಾದೆ ಇದೆಯಾ ನಿಮ್ಗೆ? ನಿಮಗ್ ಮಾನ ಮರ್ಯಾದೆ ಇದೆಯಾ?
ಅಲ್ಲ, ಸುಪ್ರೀಂ ಕೋರ್ಟ್ ಸಂತೋಷ್ ಲಾಡ್ ಅವ್ರ ಮೈನ್ಸ್ ನಿಮ್ ಪಾದಯಾತ್ರೆ ಕ್ಯಾನ್ಸಲ್ ಆಗಿ ಮತ್ತೆ ಅವ್ರನ್ನ ಮಂತ್ರಿಯಾಗಿ ಇಟ್ಕೊಂಡಿದ್ದೀರಲ್ಲ,
ನಿಮಗ್ ಮಾನ ಮರ್ಯಾದೆ ಇದೆಯಾ? ನಿಮಗ್ ನಿಮ್ಗೆ
ಈಗ ಸದನವನ್ನು 10 ನಿಮಿಷ ಮುಂದೂಡ್ತೇನೆ.
ನಾಚಿಕೆ ನಾಚಿಕೆ.